ಆತ್ಮೀಯ ವಿದ್ಯಾರ್ಥಿಗಳಿಗೆಲ್ಲ, ಈ ವರ್ಷ ಅಂದರೆ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಸುದ್ದಿಯಲ್ಲಿರ್ತಕ್ಕಂಥ ಉತ್ಖನನಗಳು ಏನೆಲ್ಲ ಉತ್ಖನನಗಳು ಈ ವರ್ಷ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಸುದ್ದಿಯಲ್ಲಿದ್ದು ಅಂತ ನೋಡೋಣ. ಮೊದಲನೇದಾಗಿ ರೀಸೆಂಟಾಗಿ ಅಂದರೆ ಜುಲೈ ಇಪ್ಪತ್ತೊಂದನೇ ತಾರೀಕಿಗೆ ಮಸ್ಕಿಯಲ್ಲಿ ಸುದ್ದಿಯಲ್ಲಿತ್ತು. ಆಮೇಲೆ ತಮಿಳ್ ತಮಿಳುನಾಡಿನಲ್ಲಿ ಒಟ್ಟು ಎಂಟು ಉತ್ಖನನಗಳು ಮಾಡಲಾಗಿತ್ತು. ಅದರಲ್ಲಿ ಮುಖ್ಯವಾಗಿ kiladi ಮತ್ತು marangur ಅಂತ, ಆಮ್ಯಾಗೆ ಇನ್ನೊಂದು Dig Bhaj ಅಂತೇಳಿ, ಇದು ರಾಜಸ್ಥಾನದಲ್ಲಿ ಬರ್ತದೆ. ಈ ನಾಲ್ಕು ಉತ್ಖನನಗಳು ಈ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಸುದ್ದಿಯಲ್ಲಿರ್ತಕ್ಕಂಥ ಪ್ರಮುಖ ಉತ್ಖನನಗಳಾಗಿವೆ. ಇದರ ಕುರಿತು ತಿಳ್ಕೊಂಡು ಬರೋಣ ಒಂದೊಂದಾಗಿ. ನೋಡಿ, ಕರ್ನಾಟಕದ ಮಸ್ಕಿಯಲ್ಲಿ, ಕರ್ನಾಟಕದ ರಾಯಚೂರು ಜಿಲ್ಲೆಯ ಮಸ್ಕಿಯಲ್ಲಿ ನಾಲ್ಕು ಸಾವಿರ ವರ್ಷಗಳಷ್ಟು ಹಳೆಯದಾದ ಮಾನವ ವಸಾಹತುವಿನ ಪುರಾವೆಗಳನ್ನು ಸಂಶೋಧಕರು ಕಂಡುಕೊಂಡಿದ್ದಾರೆ. ಅಂದ್ರೆ ಈ ನಾಲ್ಕು ಸಾವಿರ ವರ್ಷಗಳ ಹಿಂದೆ ಅಲ್ಲಿ ಮನುಷ್ಯನ ವಸಾಹತು ಕೇಂದ್ರಗಳಿದ್ವು ಅಂತ ಈ ಆರ್ಕಿಯಾಲಜಿ ಸರ್ವೆ ಆಫ್ india ದವರು ಈ ರೀತಿ ತಿಳಿಸಿದ್ದಾರೆ. ಇದರಲ್ಲಿ ಯಾರೆಲ್ಲ ಪಾಲ್ಗೊಂಡಿದ್ದಾರೆ ಅಂತ ನೋಡೋಣ. ಈ ಮುಂಚೆ ಏನಂದ್ರೆ ಮೊಟ್ಟ ಮೊದಲ ಬಾರಿಗೆ ಮಸ್ಕಿ ಕುರಿತು ಮಾಹಿತಿ ನೀಡಿದರು. ಏನಂದ್ರೆ ಮಸ್ಕಿನ ಅಶೋಕ ಶಾಸನವು ಭಾರತದ ಕರ್ನಾಟಕದ ರಾಯಚೂರಿನ ಆಗ್ನೇಯ ಸುಮಾರು ಎಂಟು ಎಂಬತ್ತೆಂಟು ಕಿಲೋಮೀಟರ್ ದೂರದಲ್ಲಿದೆ. ಅಂದರೆ ಇದು ರಾಯಚೂರು ಜಿಲ್ಲೆದಾಗ ಕಂಡು ಬರ್ತದೆ ಮಸ್ಕಿ. ಇದು ಎಂಬತ್ತೆಂಟು ಕಿಲೋಮೀಟರ್ ದೂರದಲ್ಲ ರಾಯಚೂರಿನ ಆಗ್ನೇಯ ದಿಕ್ಕಿಗೆ. ಇದನ್ನು ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಸಿ ಬಿಡನ್ ಕಂಡು ಹಿಡಿದರು. ಈ ಸೈಟ್ ಯಾರು ಕಂಡು ಹಿಡಿದಾರೆ ಅಂದ್ರೆ ಸಿ ಬಿಡನ್ ಅವರು. ನಂತರ ಪುರಾತತ್ವ ರಾಬರ್ಟ್ ಪುರಾತತ್ವ ಶಾಸ್ತ್ರಜ್ಞರಾದಂತಹ ರಾಬರ್ಟ್ ಸೆವೆಲ್ ಅವರು ಇದ್ರ ಬಗ್ಗೆ ಕುರಿತು ಸವಿವರ ಅಧ್ಯಯನ ಮಾಡ್ತಾರೆ. ಈ ಶಾಸನವು ದೊಡ್ಡ ಗ್ರಾನೈಟ್ ಬಂಡೆಯ ಮೇಲೆ ಇದೆ ಅಂತ ಹೇಳ್ತಾರೆ. ಅಂದ್ರೆ ಗ್ರಾನೈಟ್ ಗ್ರಾನೈಟ್ ಬಂಡೆ ಮೇಲೆ ಈ ಮಸ್ಕಿ ಶಾಸನ ಕಂಡು ಬರ್ತದೆ. ಇದನ್ನು ಬ್ರಾಹ್ಮಿ ಲಿಪಿಯಲ್ಲಿದೆ ಅಂತ ಹೇಳ್ತಾರೆ. ಯಾವುದು ಮಸ್ಕಿ ಶಾಸನ ಇರುವುದು ಬ್ರಾಹ್ಮಿ ಲಿಪಿಯಲ್ಲಿ. ಹಾಗಾದರೆ ಇತ್ತೀಚೆಗೆ ಅಂದರೆ ಎರಡು ಸಾವಿರ ಇಪ್ಪತ್ತೈದು ಜುಲೈ ಇಪ್ಪತ್ತೊಂದರಂದು ಒಂದು ವರ್ಗ ವರದಿ ಬಿಡುಗಡೆ ಮಾಡ್ತಾರೆ. ಆ ವರದಿ ಏನು ಹೇಳ್ತದೆ ಅಂತ ನೋಡೋಣ. ಪಟ್ಟಣದ ಈ ಮಸ್ಕಿ ಪಟ್ಟಣದ ಮಲ್ಲಿಕಾರ್ಜುನ ಬೆಟ್ಟ ಮತ್ತು ಆಂಜನೇಯ ಸ್ವಾಮಿ ದೇವಾಲಯದ ಸುತ್ತಲೂ ಅಗೆಯು ಅಗೆಯುತ್ತಿರುವ ಸಂಶೋಧಕರು ಇಲ್ಲಿ ನಾಲ್ಕು ಸಾವಿರ ಸಹಸ್ರ ನಾಲ್ಕು ಸಹಸ್ರಗಳ ಹಿಂದಿನ ವಿವಿಧ ಕಲಾಕೃತಿಗಳು ಮತ್ತು ಉಪಕರಣಗಳನ್ನು ಪತ್ತೆ ಹಚ್ಚಿದ್ದಾರೆ. ಇದು ಒಂದು ಅಭಿವೃದ್ಧಿ ಹೊಂದುತ್ತಿರುವ ವಸಾಹತುವಿನ ಆಗಿರಬೇಕಂತ ಸುಳಿವು ನೀಡಿದ್ದಾರೆ. ಅಂದ್ರೆ ಈ ಥರ ಹಿಂದೆ ಈ ಥರ ಅಭಿವೃದ್ಧಿ ಹೊಂದುತ್ತಿರುವ ಒಂದು ವಸಾಹತು ಕೇಂದ್ರ ಆಗಿತ್ತು ಅಂತ ಸುಳಿವು ನೀಡಿದ್ದಾರೆ ಈ ಇದರಲ್ಲಿ. ನೋಡೋಣ ಹಾಗಾದರೆ ರಾಯಚೂರು ಜಿಲ್ಲೆಯ ಮಸ್ಕಿ. ಇದು ಮೌರ್ಯ ಚಕ್ರವರ್ತಿ ಅಶೋಕನ ಕಾಲದ ಶಾಸನದ ಆವಿಷ್ಕಾರವು ರಾಯಚೂರು ಜಿಲ್ಲೆಯ ಮಸ್ಕಿಯನ್ನು ಮೊದಲು ಪುರಾತತ್ವ ಶಾಸ್ತ್ರದ ನಕ್ಷೆಯಲ್ಲಿ ಇರಿಸಿತು. ಈಗ ಅಮೆರಿಕ ಸಂಯುಕ್ತ ಸಂಸ್ಥಾನ ಮತ್ತು ಕೆನಡಾ, ಭಾರತದ ಇಪ್ಪತ್ತಕ್ಕೂ ಹೆಚ್ಚು ಸಂಶೋಧಕರ ತಂಡವು ಈ ಮಸ್ಕಿ ಪಟ್ಟಣದಲ್ಲಿ ಈ ಸಂಶೋಧನೆ ನಡೆಸಿ ನಾಲ್ಕು ಸಾವಿರ ವರ್ಷಗಳಷ್ಟು ಹಿಂದಿನ ಒಂದು ಪುರಾವೆಗಳನ್ನು ಹೊರತಂದಿದ್ದಾರೆ. ಹಾಗಾದರೆ ನಂತರದಲ್ಲಿ ಸುದ್ದಿಯಲ್ಲಿರ್ತಕ್ಕಂಥ ಇನ್ನೊಂದು ಉತ್ಖನನ ಏನಂದ್ರೆ ರಾಜಸ್ಥಾನದಲ್ಲಿ ರಾಜಸ್ಥಾನದ ನಾಲ್ಕು ಸಾವಿರ ಐದುನೂರು ವರ್ಷಗಳ ಹಳೆಯ ನಾಗರಿಕತೆಯ ಸರಸ್ವತಿ ನದಿಯೊಂದಿಗೆ ಪೌರಾಣಿಕ ಸಂಪರ್ಕವನ್ನು ಹೊಂದಿದೆ ಅಂತ ಈ ಉತ್ಖನನದಲ್ಲಿ ಸ್ಪಷ್ಟಪಡಿಸ್ತಾರೆ. ಹಾಗಾದರೆ ನೋಡ್ಕೊಂಡು ಬರೋಣ. ರಾಜಸ್ಥಾನದ ದಿಗ್ ಜಿಲ್ಲೆ ದಿಗ್ ಜಿಲ್ಲೆಯ ಬಹಜ್ ಗ್ರಾಮದಲ್ಲಿ ನಾಲ್ಕು ಸಾವಿರ ಐದುನೂರು ವರ್ಷಗಳಂದ್ರೆ ನಾಲ್ಕೂವರೆ ಸಾವಿರ ವರ್ಷಗಳ ಹಿಂದಿನ ನಾಗರಿಕತೆಯ ಪುರಾವೆಗಳನ್ನು ಭಾರತೀಯ ಪುರಾತತ್ವ ಸಮೀಕ್ಷೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ india ಪತ್ತೆ ಹಚ್ಚಿದೆ. ರಾಜಸ್ಥಾನದ ದಿಗ್ ಜಿಲ್ಲೆಯ ಹೃದಯ ಭಾಗದಲ್ಲಿ ಎ ಎಸ್ ಐ ಅಂದರೆ ಆರ್ಕಿಯಾಲಜಿ ಸರ್ವೆ ಆಫ್ ಇಂಡಿಯಾವು ಪುರಾತತ್ವಜ್ಞ ಪೌರಾಣಿಕ ಸರಸ್ವತಿ ನದಿಗೆ ಸಂಪರ್ಕ ಕಲ್ಪಿಸಬಹುದಾದಂತಹ ಪ್ರಾಚೀನ ಪ್ಯಾಲಿಯೋ ಚಾನೆಲ್ ಅಂದರೆ ಶಿಲಾಯುಗದ ಪ್ಯಾಲಿಯೋ ಚಾನೆಲ್ ಕಾಲುವೆಗಳನ್ನು ಕಂಡು ಹಿಡಿದಿದ್ದಾರೆ. ಬಹಾಜ್ ಗ್ರಾಮದ ಇತ್ತೀಚಿನ ಉತ್ಖನನಗಳು ಈ ರೀತಿ ಹೇಳ್ತವೆ. ಮೂರು ಸಾವಿರ ಐದುನೂರರಿಂದ ಸಾವಿರ ಬಿ ಸಿ ಒಳ ಮಧ್ಯದಲ್ಲಿ ಹಿಂದಿನ ವಸಾಹತು ಬಹಿರಂಗಪಡಿಸಿವೆ. ಇದು ಕುಶಾಣರು ಯಾರು ಕುಶಾಣರು, ಮಗಧ ಮತ್ತು ಶುಂಗ ರಾಜವಂಶಗಳ ಅವಶೇಷಗಳನ್ನು ಪ್ರಸ ಅಂದರೆ ಅಲ್ಲಿಂದ ನಿದರ್ಶನಗಳಾಗಿವೆ. ನಿದರ್ಶನಗಳು ಅಂದರೆ ಸಾಕ್ಷಿಗಳು, ಅವು ಪ್ರದರ್ಶಿಸುತ್ತವೆ. ಓಕೆನಾ? ನಂತರ ಸುದ್ದಿಯಲ್ಲಿದೆ ಕೀಲಾಡಿ, ತಮಿಳುನಾಡುದು. ನಂತರ ಸುದ್ದಿಯಲ್ಲಿರ್ತಕ್ಕಂಥ ಒಂದು ಇನ್ನೊಂದು ಉತ್ಖನನ ಯಾವುದಂದ್ರೆ ಕೀಲಡಿ. ಓಕೆನಾ? ಇದು ತಮಿಳುನಾಡಲ್ಲಿದೆ. ಇದ್ರ ಕುರಿತು ನೋಡೋಣ. ಪುರಾತತ್ವ ಶಾಸ್ತ್ರಜ್ಞರು ಅವರ ಯಾರಪ್ಪ ಅಂದ್ರೆ ಅಮರ್ನಾಥ್ ರಾಮಕೃಷ್ಣ ಸಲ್ಲಿಸಿದ ವರದಿಯು ಇನ್ನೂ ತಾಂತ್ರಿಕವಾಗಿ ಉತ್ತರ ಉತ್ತಮವಾಗಿ ಬೆಂಬಲವಾಗಿಲ್ಲ, ಅಂದರೆ ಉತ್ತಮವಾಗಿ ಬೆಂಬಲವಾಗಿಲ್ಲ ಮತ್ತು ಹೆಚ್ಚಿನ ವೈಜ್ಞಾನಿಕ ಅಧ್ಯಯನಗಳ ಅಗತ್ಯವಿದೆ ಎಂದು ಕೇಂದ್ರ ಸಂಸ್ಕೃತಿ ಸಚಿವ ಗಜೇಂದ್ರ ಸಿಂಗ್ ಶೇಖಾವತ್ ಹೇಳಿದ್ದಾರೆ. ಏನಿಲ್ಲ, ಸಿಂಪಲ್ಲು. ಈ ಕೀಲಡಿ ಉತ್ಖನನದ ಕುರಿತು ವೈಜ್ಞಾನಿಕ ಅಧ್ಯಯನ ಇನ್ನೂ ನಡೆ ಚೆನ್ನಾಗಾಗಬೇಕು ಅಂತ ಈ ಥರ ಗಜೇಂದ್ರ ಸಿಂಗ್ ಹೇಳ್ತಾರೆ. ಬಟ್ ಆದರೆ ತಮಿಳ್ನಾಡು ಸರ್ಕಾರ ಮೊದಲ ಈ ಥರ ಉದ್ದೇಶಪೂರ್ವಕ ಅಂದರೆ ದುರುದ್ದೇಶಪೂರ್ವಕವಾಗಿ ಕೇಂದ್ರ ಸರ್ಕಾರ ಇದನ್ನು ನೆಗ್ಲೆಕ್ಟ್ ಮಾಡ್ತದಂತ ತಮಿಳ್ನಾಡಿನ ಒಂದು ಆರೋಪ ಆಗಿದೆ. ಆ ಆರೋಪಕ್ಕೆ ಈ ಗಜೇಂದ್ರ ಸಿಂಗ್ ಅವರು ಇದು ಪುರಾತತ್ವಜ್ಞರಾದಂಥ ಈ ಅಮರನಾಥ್ ಕೃಷ್ಣ ಅವರು ಏನು ಸಲ್ಲಿಸಲ್ಲ ಈ ವರದಿಯನ್ನು ಇನ್ನೂ ಹೆಚ್ಚಿನ ಉತ್ತಮವಾಗಿ ವೈಜ್ಞಾನಿಕವಾಗಿ ಅಧ್ಯಯನ ಅಗತ್ಯ ಇದೆ ಅಂತ ಹೇಳಿದಕ್ಕಾಗಿ ಸುದ್ದಿಯಲ್ಲಿತ್ತು. ನೋಡೋಣ ಏನೇನು ಸುದ್ದಿ ಈ ಕೀಲಾಡಿ ಕುರಿತು. ಸ್ಥಳ ಇರೋದು ಕೀಲಾಡಿ ಎಂಬುದು ತಮಿಳುನಾಡಿನ ಶಿವಗಂಗಾ ಜಿಲ್ಲೆ ಇಲ್ಲಿ ಒಂದು ಹಳ್ಳಿಯಾಗಿದ್ದು ಇದು ವೈಗೈ ನದಿ ದಂಡೆಯಲ್ಲಿದೆ. ಇದು ಮುಖ್ಯ ನೋಡಿ. Kiladi excavation ಯಾವ ದಂಡೆ ಮೇಲಿದೆ ಅಂದರೆ ವೈಗೈ ನದಿ ಮೇಲಿದೆ. ಈ ಥರ ನೋಡಿ, ಮಧುರೈನಿಂದ ಆಗ್ನೇಯಕ್ಕೆ ಸುಮಾರು ಹನ್ನೆರಡು ಕಿಲೋಮೀಟರ್ ದೂರದಲ್ಲಿದೆ. ಉತ್ಖನನ ಪತ್ತೆಯಾದ ಕಲಾಕೃತಿಗಳು ಅಂದರೆ ಈ ಉತ್ಖನನದಲ್ಲಿ ಏನೇನು ಪತ್ತೆಯಾದವು ಅಂದ್ರೆ ಕುಂಬಾರಿಕೆ, ಕೆತ್ತಿದ ಮಡಿಕೆ ಚೂರುಗಳು, ಚಿನ್ನದ ಆಭರಣಗಳು, ತಾಮ್ರದ ವಸ್ತುಗಳು, ಅರೆ ಅಮೂಲ್ಯ ಕಲ್ಲುಗಳು, ಚಿಪ್ಪುಗಳು ಮತ್ತು ದಂತ ದಂತದ ಬಳೆಗಳು, ಗಾಜಿನ ಮಣಿಗಳು, ಸ್ಪಿಂಡಲ್ ಸುರುಳಿಗಳು, ಟೆರಾಕೋಟ ಮುದ್ರೆಗಳು ಅಂದರೆ ಮಣ್ಣಿನ ಮುದ್ರೆಗಳು, ನೇಯ್ಗೆ ಉಪಕರಣಗಳು ಸೇರಿದಂತೆ ಹದಿನೆಂಟು ಸಾವಿರಕ್ಕೂ ಹೆಚ್ಚು ಕಲಾಕೃತಿಗಳು ಈ ಕೀಲಡಿಯಲ್ಲಿ ಪತ್ತೆಯಾಗಿದ್ದು, ಇದು ಸಂಗಮ ಅಂದರೆ ಸಂಗಮ ಯುಗದಲ್ಲಿ ತಮಿಳುನಾಡಿನ ಸಾಕ್ಷರತೆ, ಕೈಗಾರಿಕೆ, ವ್ಯಾಪಾರದೊಂದಿಗೆ ಮುಂದುವರಿದ ನಗರ ನಾಗರಿಕತೆ ಅಸ್ತಿತ್ವದಲ್ಲಿತ್ತು. ಅಂದ್ರೆ ಇದು ನಗರ ನಾಗರಿಕತೆ ಅಸ್ತಿತ್ವದಲ್ಲಿಲ್ಲ ಅಂತ ಹೇಳ್ತಾರೆ ನೋಡಿ. ನಗರ ನಾಗರಿಕತೆ ಅಸ್ತಿತ್ವದಲ್ಲಿತ್ತಂತ ಇದು ಸಾಬೀತುಪಡಿಸ್ತದ. ಇದು ಮುಖ್ಯ ನೋಡಿ. ನೆಕ್ಸ್ಟ್, ಮಡಿಕೆ ಚೂರುಗಳ ಮೇಲೆ ಯಾವ ಥರ ಬರಗಳಿದ್ದು ಇದು ಇದು ಮುಖ್ಯವಾಗಿ ತಿಳ್ಕೊರಿ. ಸೈತಾನ್ ಯಾವ ಥರ ಬರಗಳಿದ್ದು ಅಂದ್ರೆ ಸೈತಾನ್ ಎಸಿರಿ ಕಥರಿನ್, ಸೈತಾನ್ ಎಸಿರಿ ಕಥಿರನ್ ಇಲಾಬು ಅಂತ ಈ ಬರಹಗಳು ಇಲ್ಲಿ ಕಂಡು ಬಂದವು. ಇಲ್ಲಿನ ಮಡಿಕೆಗಳ ಮೇಲೆ ಈ ಬರಹಗಳು, ನಂತರ ತಮಿಳು ಬ್ರಾಹ್ಮಿ ಲಿಪಿಯಲ್ಲಿ ಹೆಸರುಗಳು ಕೆತ್ತಲಾಗಿದೆ ಇಲ್ಲಿ ಈ ಕೀಲಡಿಯಲ್ಲಿ. ನಂತರ ನೋಡಿ, ಇದೇ ತಮಿಳುನಾಡಲ್ಲಿ ಮತ್ತೆ ಸುದ್ದಿಯಲ್ಲಿತ್ತು ಜುಲೈ ಇಪ್ಪತ್ತೊಂದನೇ ತಾರೀಕಿಗೆ. ನೋಡಿ, ತಮಿಳುನಾಡಿನ ಮರಂಗೂರ್ನಲ್ಲಿ ಪುರಾತತ್ವ ಶಾಸ್ತ್ರಜ್ಞರ ಉತ್ಖನನ ಸಮಯದಲ್ಲಿ ಕಳೆದು ಹೋದ ಕಾಲಸೂಚಿಗಳು ಪತ್ತೆಯಾಗಿ ಆಗಿವೆ, ಪತ್ತೆ ಹಚ್ಚಲಾಗಿದೆ. ಏನೇನು ಪತ್ತೆ ಹಚ್ಚಾರ ಅಂದ್ರೆ ಒಟ್ಟಿನಲ್ಲಿ ತಮಿಳುನಾಡು ಸರ್ಕಾರ ಒಂದು ಯೋಜನೆ ಇಟ್ಕೊಂಡಿತ್ತು. ತಮಿಳುನಾಡಲ್ಲಿ ಈ ಥರ ಉತ್ಖನನಗಳು ಎಂಟು ಸ್ಥಳಗಳಲ್ಲಿ ಉತ್ಖನನ ನಡೆಸಬೇಕಂತ ಉದ್ದೇಶ ಇಟ್ಕೊಂಡಿತ್ತು. ಆ ಉದ್ದೇಶಗಳಲ್ಲಿ ಅದೊಂದು Kiladi, ಅದಕ್ಕೆ ಬಿಟ್ಟರೆ ಇದೊಂದು marangur ಸುದ್ದಿಯಲ್ಲಿದೆ ಈಗ ಪ್ರಸ್ತುತ. ಹಾಗಾದರೆ ನೋಡ್ಕೊಂಡು ಬರೋಣ. ಮಡಿಕೆ ಚೂರುಗಳಿಂದ ಹಿಡಿದು ಕಬ್ಬಿಣದ ಉಪಕರಣಗಳವರೆಗೆ ಸ್ಥ ವಾಸಸ್ಥಳದ ದಿಬ್ಬಗಳು ಮತ್ತು ಸಮಾಧಿ ಸ್ಥಳವು ಪ್ರಾಚೀನ ತಮಿಳುನಾಡಿನ ನಡುವಿನ ಮಂಡಲದ ಪುರಾತತ್ವ ಶಾಸ್ತ್ರದ ಪ್ರೊಫೈಲ್ಗಳಿಗೆ ಪ್ರಮುಖ ದತ್ತಾಂಶಗಳನ್ನು ಸೇರಿದೆ. ಓಕೆನಾ? T N S D A ನೇತೃತ್ವದಲ್ಲಿ ಕಬ್ಬಿಣದಿಂದ ಆರಂಭಿಕದ ಐತಿಹಾಸಿಕ ಅವಧಿವರೆಗೆ ವ್ಯಾಪಿಸಿರುವ ಇತಿಹಾಸಪೂರ್ವ ವಸಾಹತುಗಳು ಮತ್ತು ಸಮಾಧಿ ವ್ಯವಸ್ಥೆಗಳು ಬಹಿರಂಗಪಡಿಸುವ ಗುರಿಯನ್ನು ಹೊಂದಿರುವ ಬಹುಶಿಸ್ತಿನ ಪುರಾತತ್ವ ಶಾಸ್ತ್ರದ ಉತ್ಖನನವಾಗಿದೆ. ಇಲ್ಲಿ ಮುಖ್ಯವಾಗಿ ವ ವಾಸಸ್ಥಳ ದಿಬ್ಬಗಳು, ಆಮೇಲೆ ಸಮಾಧಿ ಸ್ಥಳಗಳು ಇಲ್ಲಿ ಉತ್ಖನನ ಮಾಡಲಾಗಿದೆ. ನೋಡಿ, ವಾಸಸ್ಥಳದ ದಿಬ್ಬ, ಸಮಾಧಿ ಸ್ಥಳ ಇವೆರಡೂ ಘಟಕಗಳು ಒಟ್ಟಿಗೆ ಕಂಡು ಬರ್ತವ ನೋಡಿ. ಅಂದ್ರೆ ಎಲ್ಲಿ ವಾಸವಾಗಿರ್ತಾರೋ ಅದರ ಅಕ್ಕಪಕ್ಕದಲ್ಲೇ ಇವರು ಏನು ಮಾಡ್ತಿರು, ಅಲ್ಲಿ ಸಮಾಧಿ ಮಾಡ್ತಿರು. ಹಾಗಾಗಿ ಇವು ಒಟ್ಟಿಗೆ ಕಂಡು ಬರ್ತಾವ.
ತಮಿಳುನಾಡು ಬ ತಮಿಳುನಾಡು ಸಾರಿ ತಮಿಳು ಬ್ರಾಹ್ಮಿ ಮಡಿಕೆ ಚೂರುಗಳು, ಟೆರಾಕೋಟಾ ಸಮಾ ಸಾಮಾನುಗಳು, ಮೈಕ್ರೋಲಿಥಿಕ್ಗಳು, ಮಣಿಗಳು, ಮೂಳೆ ಉಪಕರಣಗಳು, ಶಂಖದ ಚಿಪ್ಪುಗಳು. ನೋಡಿ, ರೀಸೆಂಟಾಗಿ ಮೊದಲ ಸುದ್ದಿಲಿತ್ತಿದ್ದು ಶಂಖದ ಚಿಪ್ಪುಗಳು ಸಹ ಇಲ್ಲಿ ದೊರಕಿದೆ. ಕಬ್ಬಿಣದ ಉಪಕರಣಗಳು ಮತ್ತು ಆ್ಯಂಟಿಮನಿ ರಾಡ್ಗಳು ಮತ್ತು ಚೋಳ ಯುಗದ ನಾಣ್ಯಗಳು ಇಲ್ಲಿ ಕಂಡುಬಂದ. ಚೋಳ ಯುಗದ ನಾಣ್ಯಗಳು ಸೇರಿದಂತೆ ತೊಂಬತ್ತೈದು ವಸ್ತುಗಳು, ನೈಂಟಿ ಫೈವ್ ವಸ್ತುಗಳು ಈ ಪ್ರ ಎಕ್ಸ್ಕವೇಷನ್ದಲ್ಲಿ ಪತ್ತೆ ಹಚ್ಚಲಾಗಿದೆ. ಇಲ್ಲಿ ಮುಖ್ಯವಾಗಿ ಕೇಂದ್ರೀಕೃತ ಲ್ಯಾಟರೈಟ್ ಕಲ್ಲಿನ ವೃತ್ತಗಳು, ಸಮಾಧಿ ವಸ್ತುಗಳು, ಕಬ್ಬಿಣ ಕತ್ತಿಗಳು, ಚಾಕು ಸಿಕ್ಕಿದಾವೆ ಅಲ್ಲಿ ಮತ್ತು ಜಾಸ್ಪರ್ ಮಣಿಗಳು ಹೊಂದಿರುವ ಮೆಗಾಲಿಥಿಕ್ ಕಲಶ ಸಮಾಧಿಗಳು ಇಲ್ಲಿ ಪತ್ತೆ ಹಚ್ಚಲಾಗಿದೆ. ಇದು ಎಲ್ಲೆಂದ್ರೆ ನೋಡಿ, marangur ಅಂತ ತಮಿಳುನಾಡು. ಓಕೆನಾ? ಇಷ್ಟೆಲ್ಲ ಸುದ್ದಿಯಲ್ಲಿರ್ತಕ್ಕಂಥ excavationಗಳು ಚೆನ್ನಾಗಿ ನೋಡ್ಕೊಳ್ಳಿ, ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ. ಈ ಕ್ಲಾಸ್ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಬೇಡಿ, ಲೈಕ್ ಮಾಡಬೇಡಿ. ಎಲ್ಲರ ವೀಕ್ಷಿಸಿದ ಅಭ್ಯರ್ಥಿಗಳಿಗೆ ಧನ್ಯವಾದಗಳು.